Hi, hello, welcome back to my channel Learn with Fazil. 10ನೇ ತರಗತಿಯ 5ನೇ ಚಾಪ್ಟರ್ ನಿಜವಾದ ಆದರ್ಶ ಪುರುಷ ಕನ್ನಡ ನೋಟ್ಸ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಎಲ್ಲ ಕ್ವಶನ್ಸ್, ಆನ್ಸರ್ಸ್, ಗ್ರಾಮರ್ಸ್ ಎಲ್ಲ ಕವರ್ ಆಗಿದೆ ಇದರಲ್ಲಿ. ಸೊ ಕವಿ ಪರಿಚಯ ಮೊದಲನೇದಾಗಿ ಕೇಶವ ಬಲಿರಾಮ ಹೆಗಡೆವಾರರು. ಸೊ ಇವರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ನಿಮಗೆ ವಿವರಿಸಿದ್ದೇನೆ. ಸೊ ನೋಡ್ಕೊಳ್ಳಿ ಕವಿ ಪರಿಚಯ. ಸೊ ನಿಮಗೆ ಹಾಗೆ ಆದರ್ಶ ಎಂಬ ಮೂಲ ಶಬ್ದದ ಮೂಲಾರ್ಥ ಕನ್ನಡಿ ಎಂದು. ಓಕೆ, ಆದರ್ಶ ಎಂಬ ಸಂಸ್ಕೃತದ ಶಬ್ದದ ಮೂಲಾರ್ಥ ಆಗಿದೆ ಅದು ಕನ್ನಡಿ ಎಂದು. ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ನೀಡಿದ್ದೇನೆ. ಸೊ ಈ ಪಾಠದಲ್ಲಿ ಬರುವಂಥ ಪದಗಳ ಅರ್ಥ ಏನಿದೆ? ಆದರ್ಶ, ತತ್ವ, ನಿಜ, ನಿರ್ಗುಣ, ನಿರಾಕಾರ, ಪ್ರಮಾದಿತ. ಸೊ ಅದರ ಅರ್ಥ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮೋಕ್ಷ, ಪುಣ್ಯ, ಸಂಚಕ, ಚೈತನ್ಯ, ಅಂಕಲಂಕ. ಸೊ ಹೀಗೆ ನಿಮಗೆ ಒಂದೊಂದು ವಾಕ್ಯದ ಕ್ವಶನ್ಸ್ಗೆ ಬರೋಣ. ಸೊ ಒಂದು ಒಂದು ವಾಕ್ಯದ ಕ್ವಶನ್ಸ್ಗಳು ಯಾವ್ಯಾವ ರೀತಿ ಕೇಳಲಾಗಿದೆ ಈ ಟೆಕ್ಸ್ಟ್ ಬುಕ್ಕಲ್ಲಿ, ಸೊ ಅದರ ಸಂಕ್ಷಿಪ್ತವಾದ ಉತ್ತರ ನಿಮ್ಮ ಮುಂದೆ ಇದೆ. ಹಾಗೂ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಓಕೆ, ಅದರ ಸಂಕ್ಷಿಪ್ತವಾದ ಉತ್ತರ ನಿಮ್ಮ ಮುಂದೆ ಇದೆ, questions and answer. So question number 4, question number 5. 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಈ ಪಾಠದಲ್ಲಿ ಬರುವಂಥ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಕ್ವಶನ್ಸ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾವ ಕಲೆಯನ್ನು ನಾವು ಸೊಗಸಾಗಿ ಸಾಧಿಸಿದ್ದೇವೆ ಎಂದು ಲೇಖಕರು ನಗೆಯಾಡುತ್ತಾರೆ? ಓಕೆ, ಸೊ ಅದೇ ರೀತಿ ನಾವು ಮುಂದಿನ ಕ್ವಶನಿಗೆ ಬರೋಣ. ಕ್ವಶನ್ ನಂಬರ್ 2, ಪುಣ್ಯ ಸಂಚಯ ಹಾಗೂ ಮೋಕ್ಷ ಪ್ರಾಪ್ತಿಗಾಗಿ ಗ್ರಂಥ ಪಠಣ ಮಾಡುವವರ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಆದರ್ಶ ವ್ಯಕ್ತಿ ದೋಷರಹಿತನಾಗಿರಬೇಕಾದದ್ದು ಮುಖ್ಯ ಏಕೆ? ಸೊ ಇದರ ಬಗ್ಗೆ ಸಂಕ್ಷಿಪ್ತವಾದ ಒಂದು ಉತ್ತರ ನಿಮ್ಮ ಮುಂದೆ ಇದೆ. ಸೊ ನೀವು ಈ ಕ್ವಶನ್ಸ್ಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾವುದಾದ್ರು ಒಂದು ಕ್ವಶನ್ ಎಕ್ಸಾಮಿಗೆ ಬರುವ ಸಾಧ್ಯತೆ ಇದೆ. ಶ್ರೀಕೃಷ್ಣನನ್ನು ಕೆಲವು ಪುಣ್ಯ ಸಂಚಯಕ್ಕಾಗಿ ಪೂಜಿಸುವುದು ಸರಿಯಲ್ಲ, ಲೇಖಕರು ಹೀಗೆ ಹೇಳಲು ಕಾರಣವೇನು? ಸೊ ಅದರ ಉತ್ತರ ನಿಮ್ಮ ಮುಂದೆ ನೀಡಿದ್ದೇನೆ. ಸೊ ಅರ್ಥ ಸಾರಸ್ಯ 6-7 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಆಯ್ಕೆ, ಸಂದರ್ಭ, ಸಾರಸ್ಯ. ಸೊ ಭಗವಂತನ ಗುಣ ಎಂದಾದರೂ ಮನುಷ್ಯನಲ್ಲಿ ಬಂದಿತ್ತೆ? ಸೊ ಅದರ ಎಲ್ಲ ಡೀಟೇಲ್ ನಿಮ್ಮ ಮುಂದೆ ಇದೆ, ಆಯ್ಕೆ, ಸಂದರ್ಭ ಹಾಗೂ ಸಾರಸ್ಯ. ಓಕೆ, ಸೊ ಮೊಗ್ಗುಗಳು ಬದಲು ಪೂರ್ಣ ಅರಳಿದ ಪುಷ್ಪಗಳು ನಮ್ಮ ಆದರ್ಶವಾಗಬೇಕು. ಅಂದರೆ ಮೊಗ್ಗುಗಳು ಏನಿದೆ ಅದರ ಬದಲು ಪೂರ್ಣ ಅರಳಿದ ಪುಷ್ಪಗಳೇ ನಮ್ಮ ಆದರ್ಶವಾಗಿರಬೇಕು. ಸೊ ಅದರ ಆಯ್ಕೆ, ಸಂದರ್ಭ, ಸಾರಥ್ಯ ಇದೆ ನಿಮ್ಮ ಮುಂದೆ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೆರಡು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಹೆಚ್ಚುವರಿ ಪ್ರಶ್ನೆಗಳು ಇದು. ಸೊ ಈ ರೀತಿಯೂ ಕೇಳುವ ಚಾನ್ಸಸ್ ಇರ್ತದೆ ನಿಮಗೆ. ಸೊ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. SSLC exam ಒಂದು ನಿಮಗೆ ಮುಖ್ಯವಾದ ಒಂದು ಸ್ಟೇಜ್ ಇದು. ಸೊ ಈ ಸ್ಲೈಡ್ಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಲೇಖಕರು ತಮ್ಮ ಪರಿಚಯವನ್ನು ಆಧ್ಯಾತ್ಮಿಕ ರಾಮಾಯಣದ ಆಚರಣೆಯ ಬಗ್ಗೆ ಕೇಳಿದಾಗ ಅವರು ಏನೆಂದು ಪ್ರತಿಕ್ರಿಯಿಸಿದರು? ಸೊ ಅದೇ ರೀತಿ ಶಿವಾಜಿ ಮತ್ತು ತಿಲಕರನ್ನು ಅವತಾರಿಗಳೆಂದು ಹೇಳುತ್ತಿರುವಾಗಲೇ, ಸೊ ಆ ಕ್ವಶನ್ ಇದೆ. ಸಂದರ್ಭ ಸಹಿತ ಸಾರಸ್ಯ ಬರೀರಿ. ಸೊ ಸಂದರ್ಭಕ್ಕೆ ಅನುಸಾರವಾಗಿ ಸಾರಸ್ಯವನ್ನು ಬರೀರಿ ಅಂತ ಇದೆ. ಆಯ್ಕೆ ಇದೆ. ಸಂದರ್ಭ ಸೆಕೆಂಡ್ ಲೈನಲ್ಲಿ ರೈಟ್ ಸೈಡಲ್ಲಿದೆ ಮಕ್ಕಳು. ಅದು ಸ್ವಲ್ಪ ಎಡಿಟಿಂಗಲ್ಲಿ ಪ್ರಾಬ್ಲಮ್ ಆಗಿದೆ, ಸರಿ ಮಾಡ್ಕೊಳ್ಳಿ. ಸೊ ವಿಶ್ವವ್ಯಾಪಿ ಶಕ್ತಿಯದೇ ದೃಶ್ಯ ರೂಪವಾಗಿ ಭಾವಿಸಿ ಮೂರ್ತಿಯನ್ನು ಜನರು ಪೂಜಿಸುತ್ತಾರೆ. ಆಯ್ಕೆ, ಸಂದರ್ಭ, ಸಾರಸ್ಯ. ಸೊ ಸಂದರ್ಭನೂ ಇದೆ, ಸೆಕೆಂಡ್ ಲೈನಲ್ಲಿ ರೈಟ್ ಸೈಡಲ್ಲಿದೆ. ಸೊ ಸ್ವಲ್ಪ ಎಡಿಟಿಂಗಲ್ಲಿ ಮಿಸ್ಟೇಕ್ ಆಗಿದೆ. ಸೊ ನೀವು ಈಗಾಗಲೇ ಪಠಿಸಿರುವ ಅಧ್ಯಯನಗಳು ಆಚರಣೆ ತರಲು ಪ್ರಯತ್ನಿಸಬೇಕು ಅಲ್ಲವೇ? ಸೊ ಇದರ ಸಂದರ್ಭ, ಆಯ್ಕೆ, ಸಾರಸ್ಯ ನಿಮ್ಮ ಮುಂದೆ ಇದೆ. ಸೊ ನಿಮಗೆ FAQ questions, ಚರಿತ್ರೆಯಲ್ಲಿ ಯಾವ ಉಲ್ಲೇಖ ಮಾಡಲಾಗಿದೆ, ಯಾವ ವ್ಯಕ್ತಿ ನಮಗೆ ಆದರ್ಶನಾಗಬಲ್ಲನು, ಮೂರ್ತಿ ಪೂಜೆ ಯಾವುದಕ್ಕೆ ಒಂದು ಸುಲಭ ಸಾಧನವಾಗಿದೆ. ಸೊ ಇವೆಲ್ಲ ನಿಮ್ಮ ಮುಂದೆ ಇದೆ. ಸೊ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಎಲ್ಲ ಪಾಠ ಹಾಗೂ ಪದ್ಯ ಪಠ್ಯ ಪುಸ್ತಕ ನೋಟ್ಸ್ ಸಂಪೂರ್ಣ ವಿವರ ಇದೆ. ಜೊತೆಗೆ ಕನ್ನಡ ವ್ಯಾಕರಣ ಹಾಗೂ ಪಾಠ ಪ್ರಶ್ನೋತ್ತರಗಳ ಕುರಿತಾದ ಮಾಹಿತಿಯೂ ಇದೆ.